ಏನಕ್ಕೆ ಹಿಂಗಿದ್ದೀರಾ ಸ್ವಾಮಿ?
ಚೆನ್ನಾಗಿದ್ದೀವಿ ಸ್ವಾಮಿ, ಊಟ ಮಾಡಿದೆ.
ಊಟ ಮಾಡಿಲ್ವಾ?
ಮಾಡಿದೆ ಸ್ವಾಮಿ.
ಅಲ್ಲ, ಮಾಲೆ ತೋರಿಸಿ, ನಿಮ್ದು ಎಲ್ಲಿದೆ ಮಾಲೆ?
ಇದೆ ಸ್ವಾಮಿ.
ಏನ್ ಹಿಂಗಿದೆ ಮಾಲೆ? ಕಿತ್ತೋಗ್ಬಿಟ್ಟಿದೆ ಮಾಲೆ.
ಇಲ್ಲ.
ಎಲ್ಲಿದೆ ಕಿತ್ತೋಗಿದೆ? ಅಯ್ಯಪ್ಪ ಹಂಗ್ ತೀರ್ಕೊಂಡ್ಬಿಟ್ಟವ್ರೆ. ಏನ್ ತುಟಿ ಎಲ್ಲ ಇದು?
ಅದು ಹಂಗೆ ಸ್ವಾಮಿ.
ಹಾ? ಹಾ?
ಅದು ಹಿಂಗೆ.
ಏನ್ ಕೈ ಇದೆಲ್ಲ?
ಇದು ಒಂದು ಸ್ವಲ್ಪ.
ಕೈ ಏನು ತೋರಿಸಿ, ಇದೆಲ್ಲ ಏನದು? ಈ ಕೈ.
ಕನ್ನಡ ಓದಕ್ ಬರಲ್ಲ, ಅದಕ್ಕೆ ಬರ್ಕೊಂಡು.
ಅಲ್ಲ ಅಯ್ಯಪ್ಪ, ನೀನ್ ಕನ್ನಡ ಓದಕ್ ಬರಲ್ಲ, ಓಕೆ.
ಸ್ವಲ್ಪ ಕಾಲಲ್ಲೂ ಬರ್ಕೊಂಡಿದ್ದೀನಿ.
ಏನಕ್ಕೆ ಈ ತರ ಪ್ರಾಬ್ಲಮ್ ಮಾಡ್ತೀರಾ? ಎಂತ ಅಯ್ಯಪ್ಪ ಭಕ್ತಾದಿಗಳಿಗೆ ನೀವೇನ್ ಮಾಡ್ತಾ ಇದೀರಾ? ಮಾಲೆ ಹಾಕೊಂಡು ಚಪ್ಪಲಿ ಹಾಕೊಂಡು ಏನ್ರಿ ಇದೆಲ್ಲ? ಏನಿದೆಲ್ಲ ಏನಿದೆಲ್ಲ ಏನಿದು?
ಮೂಳೆ ಪ್ರಾಬ್ಲಮ್ ನನ್ನ.
ಮೂಳೆ ಪ್ರಾಬ್ಲಮ್ ಇದೆ, ಹಿಂಗ್ ಮಾಲೆ ಹಾಕೊಂಡು ಅಂತ ಹಿಂಗ್ ಹಾಕು ಅಂತ ಹೇಳಿದಾರ ನಿಂಗೆ?
ಇಲ್ಲ ಇಲ್ಲ.
ಹಿಂಗ್ ಹಾಕು ಅಂತ ಹೇಳೋರ ಸ್ವಾಮಿ?
ಇಲ್ಲ ಸ್ವಾಮಿ.
ಹಾ, ಎಲ್ಲ ಅಯ್ಯಪ್ಪ ಭಕ್ತಾದಿಗಳಿಗೆ ಬೆಳಿಗ್ಗೆ ನಿದ್ದೆ ಸ್ನಾನ ಮಾಡ್ಕೊಂಡು ಕ್ರಮಗಳು ಆಚರಣೆ ಮಾಡ್ಕೊಂಡು ನೇಮ ನಿಷ್ಠೆಯಿಂದ ರಥಗಳು ಮಾಡ್ಕೊಂಡಿದ್ರೆ ನೀವು ಈ ತರ ಅಯ್ಯಪ್ಪನ್ಗೆ ಏನ್ ಮಾಡ್ತಾ ಇದೀರಿ ಹೇಳಿ? ಅವಮಾನ ಮಾಡ್ತಾ ಇದ್ದೀರಾ. ಅವಮಾನ ಆಗ್ತಿದೆ ಅಯ್ಯಪ್ಪನ್ಗೆ ರೋಡಲ್ಲಿ ಇವತ್ತು. ಅಯ್ಯಪ್ಪನ್ಗೆ ಅವಮಾನ ಆಗ್ತಾ ಇದೆ. ಹಾ, ಪಂದಳ ರಾಜ ಅವರು, ಅನ್ನದಾನ ಪ್ರಭು ಅವರು, ಅವ್ರಿಗೆ ನೀವು ಮಾಡೋ ಕ್ರಮ ಇದೆಲ್ಲ ಇದು ಕರೆಕ್ಟ್ ಆಯ್ತು ಮಾಡೋದು?
ಇಲ್ಲ ಸ್ವಾಮಿ.
ಮಾಲೆ ಬಿಚ್ಚಿ, ಮಾಲೆ ಬಿಚ್ಚ್ರಿ, ಬಿಚ್ಚಿ ಇಟ್ಕೊಳ್ಳಿ.
ಇಲ್ಲ ಸ್ವಾಮಿ. ಇದು ಇಟ್ಕೊಳ್ಳಿ.
ನೀವು ಅಲ್ಲಿ ಗಾಡಿ ಮೇಲೆ ಇಡಿ, ನಂಗೆ ಗಾಡಿ ಮೇಲೆ ಇಡಿ. ಹಂಗೆ ಎಸಿತ ಎತ್ರಿ ಅದನ್ನ.
ಹಾಂ, ಆಯ್ತು.
ಯಾಕೆ ಬೇಕಾ ಏನಾದ್ರು ಕಜಯ ದುರಂಕರನಾ? ಎಸಿಯದ?
ಇಲ್ಲ ಸ್ವಾಮಿ.
ಎಸಿತಾ ಇದ್ದೀರಾ ಮತ್ತೆ?
ಆಯ್ತು.
ಇಡಿ ಅಲ್ಲಿ, ಬನ್ರಿ ಇಲ್ಲಿ, ಮಾಲೆ ಬಿಚ್ಚ್ರಿ.
ಮಾಲೆ ಬೇಕು ಸ್ವಾಮಿ. ಕಾಲು ಮುಗಿರಾ?
ಕಾಲ್ ನನಗೆ ಮುಗಿ, ಭಗವಂತಂಗೆ ಮುಗಿಬೇಕು, ಅಯ್ಯಪ್ಪಂಗೆ ಮುಗಿಬೇಕು.
ಭಗವಂತ ಕೈ.
ಮಾಲೆ ಬಿಚ್ಚಿ, ಮಾಲೆ ಬಿಚ್ಚಿ, ಮಾಲೆ ಬಿಚ್ಚ್ರಿ, ಮಾಲೆ ಬಿಚ್ಚ್ರಿ. ಇಡ್ರಿ ಅಲ್ಲಿ, ಅಲ್ಲಿ ಇಡಿ, ಅದ್ರ ಮೇಲೆ ಇಡಿ. ಏನ್ರಿ ಮಾಲೆ ಇದು? ತೋರ್ಸಿ, ಮಾಲೆ ತೋರ್ಸಿ ಹೆಂಗಿದೆ. ಯಾವಾಗ ಹಾಕಿದ್ ಮಾಲೆ?
ನಿನ್ನೆ.
ನಿನ್ನೆ ಹಾಕಿದ್ ಇಷ್ಟು ಬೇಗ ಹಿಂಗಾಗೋಯ್ತಾ? ಇಡೀ ಮಾಲೆ ಇಡಿ ಅಲ್ಲಿ. ಸಾರಿ ಕೇಳ್ರಿ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಕೇಳ್ರಿ, ಸಾರಿ ಕೇಳ್ರಿ.
ಸಾರಿ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ನನ್ನಿಂದ ಕಿಚ್ಚ ಸುದೀಪ್ ಚಾರಿಟಬಲ್ ಟ್ರಸ್ಟಿಂದ ಸಾರಿ ಕೇಳ್ತೀನಿ.
ಹ ಹ
ಅನುಮತಿ ಪಡೆದೆ ಮಾಲೆ ಹಾಕಿದ್ದಕ್ಕೆ ಕ್ಷಮಿಸ್ಬಿಡಿ.
ಅಲ್ಲ, ಈ ತರ ಮಾಡಿದ್ ಏನಕ್ಕೆ ಮಾಡಿದ್ರಿ?
ಈ ಥರ ಮಾಡಿದ ಮನೆ ಖಾಲಿ ಆಯಿತು.
ಮನೆ ಯಾವಾಗ ಖಾಲಿ ಆಯ್ತು? ಮನೆ ಖಾಲಿ ಆದ್ರೆ ಈ ತರ ಮಾಲೆ ಹಾಕ್ಬಿಟ್ಟು ಈ ತರ.
ಒಂದು ವರ್ಷ ಆಯಿತು.
ಅವಾಗಲೇ ಕೇಳಿದ್ರೆ ನಮ್ಮ ಅಮ್ಮ ನಿನ್ನೆ ಹೋದ್ರು ಅಂತಂದ್ರಿ ಮತ್ತೆ ನೀವು.
ನಮ್ಮಮ್ಮ ನಿನ್ನೆಯಿಂದ ಕೆಲಸ ಮಾಡ್ತಿದ್ದಾರೆ. ನಮ್ಮಮ್ಮ ಮಾತಾಡ್ಸಿಲ್ಲ, ಫೋನು ಇಲ್ಲ, ಏನೂ ಇಲ್ಲ, ವಿಡಿಯೋ ಕಾಲ್ ಇಲ್ಲ. ಪೊಲೀಸ್ ಸ್ಟೇಷನ್ ಫೋನು ಇಲ್ಲ, ಫೋನ್ ಇಲ್ಲ, ಎಲ್ಲ ಸ್ವಿಚ್ ಆಫ್, ಸ್ವಿಚ್ ಆಫ್.
ಫೋನ್ ಎಲ್ಲಿದೆ ನಿಮ್ಮ ಹತ್ರ? ಫೋನ್ ಎಲ್ಲಿದೆ ನಿಮ್ಮ ಹತ್ರ? ಫೋನ್ ಎಲ್ಲಿದೆ? ಎಲ್ಲಿದೆ ತೋರ್ಸಿ, ಫೋನ್ ತೋರ್ಸಿ.
ಫೋನೇ ಇಲ್ಲ ಸ್ವಾಮಿ, Switch off.
ಸ್ವಿಚ್ ಆಫ್ ಅಂತ ಇದ್ದೀರಾ? ಇದೆಲ್ಲ ಹಿಂಗಿದ್ರೆ ನೆಕ್ಸ್ಟ್ ಸತಿಯಿಂದ ಇವಾಗ ನಾನು ತಗೊಂಡ್ ಹೋಗ್ತೀನಿ, ನಿಮ್ಗೆ ಕೊಡಲ್ಲ ನಾನು. ದಯವಿಟ್ಟು ಇನ್ನೊಂದ್ಸತಿ ಈ ತರ ಮಾಡಬಾರ್ದು. ಈ ತರ ಮಾಡಿದ್ರೆ ನಾನು ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಬಿಟ್ಬಿಡ್ತೀನಿ, ನಮ್ ಗುರುಸ್ವಾಮಿ ಹತ್ರ ಬಿಟ್ಬಿಡ್ತೀನಿ. ಗಜೇಂದ್ರ ಸ್ವಾಮಿ ಹತ್ರ ಬಿಟ್ಬಿಟ್ರೆ ಗಜೇಂದ್ರ ಸ್ವಾಮಿ ಕಟ್ಟಾಕ್ಬಿಡ್ತಾರೆ ನಿಮ್ನ. ಅರ್ಥ ಆಗ್ತಿದ್ಯಾ? ಏನಾಯ್ತು?
ಮೂಳೆ ಪ್ರಾಬ್ಲಮ್ಮು
ಮೂಳೆ ಪ್ರಾಬ್ಲಮ್ ಆಗ್ತಿದ್ ಡೌ ಮಾಡ್ತೀಯ ಸ್ವಾಮಿ ನೀನ್, ನಾಟಕ ಮಾಡ್ತಾ ಇದೀಯ ಸ್ವಾಮಿ ನೀನು, ಕರೆಕ್ಟಾ? ನಾಟಕ ಅದು ನೀನ್ ಬಿಡ್ದಿರೋದು, ಕುಡ್ದ್ಬಿಟ್ಟು ಬಿದ್ದಿರೋದು ನೀನು. ಏನ್ ಹೇಳೋ, ಕುಡ್ದ್ಬಿಟ್ಟು ಬಿದ್ದಿರೋದು ನೀನು. ಏಪಾ, ಕುಡ್ದ್ಬಿಟ್ಟು ಬಿದ್ದಿ ಮಾಲೆ ಹಾಕೊಂಡಿದೆ ಸ್ವಾಮಿ, ಎಲ್ಲ ಕಿತ್ತೋಗ್ಬಿಟ್ಟಿದೆ, ಎಲ್ಲ ಇದ್ ಮಾಡ್ಕೊಂಡು ನೋಡಿ, ತುಟಿಗಳು ನೋಡಿ ಹೆಂಗಿದೆ ಅವ್ರದ್ದು. ಸಾರಿ ಕೇಳ್ರಿ, ಕೈ ಮುಗಿರಿ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಸಾರಿ ಕೇಳಿ.
ಸಾರಿ ಸರ್.
ನಿಮ್ಮಂತವ್ರು ಮಾಡೋದ್ರಿಂದ ಎಲ್ಲರಿಗೂ ತಪ್ಪಾಗ್ತೈತೆ. ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ತಾರೆ ತಣ್ಣೀರಲ್ಲಿ, 48 ಡೇಸ್ ಮಾಲೆ ಹಾಕೊಳ್ತಾರೆ.
ಇಲ್ಲಿ ಸ್ವಾಮಿ, ಇದು ಸುಟ್ಟೋಗಿದೆ.
ಹ್ಞೂ ಅಪ್ಪ, ನೀನ್ ಕುಡ್ದಿದ್ಯಾ, ಸುಟ್ಟೋಗ್ತದೆ ನೋಡಿ, ನಿನ್ ತುಟಿ ನೋಡಿ ಹೆಂಗಿದೆ, ನೀನ್ ಅನ್ಸಾಕ್ತೀಯಾ? ಹ್ಞೂ ಕರೆಕ್ಟ್ ನೋಡಲ್ಲಿ ಹೆಂಗಿದೆ ನಿನ್ ಗಲೀಜಿ ನೋಡಿ, ನೋಡಿ ನೀನ್ ಎಲ್ಲ ಸೇರಿ ನೋಡಿ, ನಿನ್ ಅವತಾರ ನೋಡಿ ಹೆಂಗಿದೆ.
ಸಿಗರೇಟ್ ಸೇರ್ತೀನಿ ಸ್ವಾಮಿ, ಸಿಗರೇಟ್.
ಕೈ ಮುಗಿ ಸ್ವಾಮಿ, ಕೈ ಮುಗಿ ಸಾರಿ ಕೇಳು.
ಕಳ್ತನ ಮಾಡಲ್ಲ.
ಕೈ ಮುಗಿ ಸಾರಿ ಕೇಳು, ಎಲ್ಲ ಗುರುಸ್ವಾಮಿಗಳು ಸಾರಿ ಕೇಳು.
ಎಲ್ಲ ಗುರುಸ್ವಾಮಿಗಳಿಗೆ ಸಾರಿ.
ಹ್ಮ್.
ಕ್ಷಮಿಸಾಯ್ತು.
ಹ್ಮ್.